ಹಾಯ್ ಎಲ್ಲರಿಗೂ, welcome back to my channel. ಇವತ್ತು ಒಂದೊಳ್ಳೆ ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಯಾರಿಗೆ ನೋಡಿದ್ರೂ ಜಿರಳೆ ಅಂದರೆ ತುಂಬ ಅಸಹ್ಯ, ಭಯ, ಆರೋಗ್ಯಕ್ಕೂ ಅಷ್ಟೇ ಕೆಟ್ಟದು. ಅದಕ್ಕೆ ಒಂದು ಟಿಪ್ಸ್ ಹೇಳ್ತೀನಿ. ಏನಂದರೆ, ಜಿರಳೆನ ಒಂದು 3 ದಿನದಲ್ಲೇ ಓಡಿಸ್ಬಿಡ್ಬೇಕು. ಮನೆ ತುಂಬ ಎಷ್ಟೇ ಜಿರಳೆ ಇದ್ರೂ ಈ ಸ್ಮೆಲ್ ಕೇಳ್ತಿದ್ದಂಗೆ ಈ ವಾಸನೆಗೆ ಉಸಿರುಗಟ್ಟು ಹೋಗಿಬಿಡುತ್ತೆ ಜಿರಳೆಗಳು, ಮತ್ತು ಯಾವತ್ತೂ ಬರೋದೇ ಇಲ್ಲ. ಇದು 3 ವಸ್ತು ಇದ್ದರೆ ಸಾಕು ನಿಮಗೆ ಜಿರಳೆ ಓಡ್ಸೋಕ್ಕೆ. ನೋಡಿ, ಕಾಳು ಮೆಣಸು ತೊಗೊಂಡಿದ್ದೀನಿ. ಮತ್ತು ಮನೇಲಿ ಯಾವುದೇ ಒಂದು ಮೂವ್ ಆಗಲಿ, ಒಟ್ಟಾರೆ ಸ್ವಲ್ಪ ಘಾಟಿರಬೇಕು. ಆ ರೀತಿ ಇನ್ನೇನು ಬಳಸಿ ವೇಸ್ಟ್ ಆಗಿದ್ದು ಇಲ್ಲ ಎಕ್ಸ್ಪೈರ್ ಆಗಿದ್ದು, ಈ ಥರ ಯಾವುದೇ ಒಂದು ಕ್ರೀಮ್ ಇದ್ದರೂ ಸಾಕು. ಅದ್ರ ಜೊತೆ ಬೆಳ್ಳುಳ್ಳಿ, ಇದು ಮೂರನ್ನು ಸೇರಿಸಿ ಜಿರಳೆನ ಓಡಿಸ್ಬೋದು. ಕೆಲವೊಬ್ಬರು ಎಷ್ಟೋ ತುಂಬ ಜನ ಹಿಟ್ಟು ತಂದು ಇಲ್ಲ ಸ್ಪ್ರೇ ತಂದು ಅದಕ್ಕೆ ಸುಮ್ಮನೆ 200-300 ದುಡ್ಡು ವೇಸ್ಟ್ ಮಾಡೋ ಬದಲು ಅದನ್ನು ಹೊಡೆದಾಗ ಮಾತ್ರ ಜಿರಳೆಗಳು ಹೋಗ್ತವೆ. ಮತ್ತೆ ಮತ್ತೆ ಇನ್ನು ಹೊಡೆದಾದ್ಮೇಲೆ ಇನ್ನು ಸ್ವಲ್ಪ ಹೊತ್ತಿಗೆ ಮತ್ತೇ ಬಂದುಬಿಡುತ್ತೆ, ಇಲ್ಲ 2 ದಿನ ಬಿಟ್ಟು ಮತ್ತೆ ಜಾಸ್ತಿ ಆಗಿಬಿಡುತ್ತೆ. ಅಂಥವರು ಈ ಟಿಪ್ಸ್ನ ಫಾಲೋ ಮಾಡಿಕೊಂಡು ಏನಿಲ್ಲ, ಒಂದು 15 ದಿನಕ್ಕೆ ಒಂದ್ಸಲ ಈ ರೀತಿ ಮಾಡಿ ಹಾಕ್ಬಿಟ್ರೆ ಒಂದು ತಿಂಗಳಲ್ಲೇ ನಿಮ್ಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಒಂದು ಜಿರಳೆನೂ ಇರಲ್ಲ. ಬೇಕಾದರೆ ನೀವು ಟೆಸ್ಟ್ ಮಾಡಿ. ಎಷ್ಟು ಈಸಿ ಅಂದರೆ, ಸುಮ್ಮನೆ ಇವಾಗ ನೀವು ಒಂದು ಸ್ಪ್ರೇ ತಂದರೆ ಎಷ್ಟು 200-300 ರೂಪಾಯಿ ಬೇಕಲ್ವ? ಅದಕ್ಕೋಸ್ಕರ ಈ ಮೂರನ್ನು ಯೂಸ್ ಮಾಡಿಕೊಂಡು ನಾವು ಜಿರಳೆ ಓಡಿಸ್ಬೋದು. ನೋಡಿ, ಬೆಳ್ಳುಳ್ಳಿನ, ಹಸಿ ಬೆಳ್ಳುಳ್ಳಿನ ಚೆನ್ನಾಗಿ ತುರ್ಕೊಳ್ಳಿ. ತುರ್ಕೊಂಡು ಚಿಕ್ಕ ಚಿಕ್ಕ ಪೀಸ್ ಆದರೂ ಪರವಾಗಿಲ್ಲ, ಜಜ್ಜಿಕೊಂಡ್ರೆ ಒಂಥರ ಪೇಸ್ಟ್ ಆಗಿಬಿಡುತ್ತೆ. ಈ ಥರ ತುರಿದಾದ್ಮೇಲೆ ಜಜ್ಕೋಬೇಕು. ನಂತರ ಅದಕ್ಕೆ ಕಾಳು ಮೆಣಸನ್ನ ಹಾಕಿಬಿಟ್ಟು ಚೆನ್ನಾಗಿ ಜಜ್ಕೊಳ್ಳಿ. ಈ ಘಾಟ್ಗೆ ಜಿರಳೆಗಳು ಹೊಟ್ಟೆ ಉರಿ ಇಲ್ಲ ಉಸಿರುಗಟ್ಟಂಗೆ ಆಗಿಬಿಟ್ಟು ಬರೋದೇ ಇಲ್ಲ. ನೋಡಿ, ಇದನ್ನು ಮಾಡಾದಮೇಲೆ ನಿಮ್ಗೊಂದು ಕೆಲಸ ಆಗುತ್ತೆ. ಏನಂದರೆ, ಜಿರಳೆಗಳು ಸತ್ತೋದ್ರೆ ಎತ್ತು ಬಿಸಾಕಬೇಕು, ಅದೇ ನಿಮ್ಮ ಕೆಲಸ. ಒಳ್ಳೆ ರಿಸಲ್ಟ್ ಇದು, ದುಡ್ಡು ವೇಸ್ಟ್ ಆಗಲ್ಲ. ನೋಡಿ, ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ನಾವು ಜಿರಳೆನ ಓಡಿಸ್ಬೋದು. ನೋಡಿ, ಕಾಳು ಮೆಣಸನ್ನ ಚೆನ್ನಾಗಿ ಕುಟ್ಕೊಳ್ಳಿ. ಅದ್ರ ಜೊತೆ ಬೆಳ್ಳುಳ್ಳಿನೇ ಹಾಕ್ಬಿಟ್ಟು ಚೆನ್ನಾಗಿ ತುರಿದಾದ್ಮೇಲೆ ಜಜ್ಕೋಬೋದು, ನುಣ್ಣಗೆ ಪೇಸ್ಟ್ ಮಾಡ್ಬೋದು. ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಬಿಟ್ಟು ನಿಮ್ಮ ಮನೇಲಿ ಯಾವುದು ವೇಸ್ಟು ಇಲ್ಲ ಉಳ್ಕೊಂಡಿರೋ ಈ ಥರ ಒಟ್ಟಾರೆ ಸ್ವಲ್ಪ ಘಾಟಿರಬೇಕು.
ಅದನ್ನು ನೀವು ಈ ಥರ ಯಾವುದೇ ಕ್ರೀಮ್ ಆದರೂ ಪರವಾಗಿಲ್ಲ, ಮೂವ್ ಆಗಲಿ ಜೆಲ್ ಆಗಲಿ ಯಾವುದೇ ಪೇಸ್ಟ್ ಥರ ಇದ್ದರೂ ಪರವಾಗಿಲ್ಲ, ಅದು ಸ್ವಲ್ಪ ಘಾಟಿದ್ದರೆ ಆ ಘಾಟಿಗೆ ಅದು ಎಲ್ಲೇ ಜಿರಳೆ ಇದ್ರೂ, ಅಡುಗೆ ಮನೆ ಆಗಲಿ ಸಿಂಕ್ ಆಗಲಿ ಎಲ್ಲೇ ಇದ್ರೂ ಅಲ್ಲಲ್ಲಿ ಸ್ವಲ್ಪ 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 ಪೇಸ್ಟ್ ಹಾಕೋದ್ರಿಂದ ಜಿರಳೆಗಳು ಹೋಗಿಬಿಡ್ತವೆ. ಹಾಗೂ ಅಂಗಡೀಲಿ ಪೇಸ್ಟೇ ಸಿಗತ್ತೆ, ಬಟ್ ಅದು ಎಲ್ಲಾದರೂ ನಾವು ಚಿಕ್ಕ ಮಕ್ಕಳಿರೋ ಕಡೆ, ಈಗ ಚಿಕ್ಕ ಮಕ್ಳ ಕೈಗೆ ಸಿಕ್ಕಿಬಿಟ್ರೆ ಅನ್ನೋ ಭಯಕ್ಕೆ ಅದು ಪೇಸ್ಟ್ ತಂದು ಹಾಕೋಕ್ಕೆ ಭಯ ಪಡಬೇಕಾಗುತ್ತೆ. ಅದಕ್ಕೋಸ್ಕರ ಅಕಸ್ಮಾತ್ ಇದು ಏನಾದರೂ ಮಕ್ಳ ಕೈಗೆ ಸಿಕ್ಕಿದ್ರೂ ಮನೇಲೇ ಇರೋ ಇದಾಗಿರುತ್ತಲ್ವ, ಬಟ್ ಕೇರ್ ತೊಗೋಬೇಕು. ಅದರಷ್ಟು ಕೆಮಿಕಲ್ ಆಗಿರಲ್ಲ, ಬಟ್ ಜರಳೆಗಳಿಗೆ ಇದು ತುಂಬ ಎಫೆಕ್ಟ್ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಜಿರಳೆಗಳು ಓಡಾಡ್ತವೆ ಅಂತ ನಿಮ್ಗೆ ಗೊತ್ತಿರುತ್ತಲ್ಲ, ಅಡುಗೆ ಮನೆ ಸಿಂಕ್ ಹತ್ರ, ಗ್ಯಾಸ್ ಸ್ಟೋವ್ ಹತ್ರ, ದಿನಸಿ ಇಟ್ಟಿರೋ ಕಡೆ ಈ ಥರ ಉಂಡೆ ಮಾಡಿಬಿಟ್ಟು ಅಂಟಿಸ್ಬಿಡಿ. ಅದ್ರ ಮೇಲೆ ಜಿರಳೆಗಳು ಓಡಾಡಿ ಇಲ್ಲ ಸ್ವಲ್ಪ ತಿಂದು ಇದು ಮಾಡೇ ಮಾಡ್ತಾವಲ್ಲ, ತಿಂದು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಲ್ಲೋ ಹೋಗಿ ಸತ್ತು ಬಿದ್ದಿರುತ್ತೆ ಜಿರಳೆಗಳು. ನೋಡಿ, ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thank you.